ಏನ ಚಾಲೆಂಜ್ ಕೊಟ್ರೆ ಏನ ಕಮಿಟಿಯವ್ರು ತರಬ್ಲಿಕ್ಕೆ ಬಾಪ ತರಬ ಗಂಡಸ ನೋಡುನು.
ಬಾ.
ನಂದು ಯಾವತ್ತಿದ್ರು ನಿನ್ನ ಜೋಡಿ ಚಾಲೆಂಜ್ ಇಟ್ಟಿ ಹಾಡ್ಕ್ಯದ.
ಹೌದು. ನಿನಗ
ಏನು ಚಾಲೆಂಜ್ ಎದ್ರ ಏನು ತರ್ಬೋವ್ರೇನು?
ಒಂದು ಕೊಟ್ಟರು ಒಂದು ಫ್ರೀ, ನಿನಗ ಒಂದು ಕೊಟ್ಟರು ಒಂದು ಫ್ರೀ ಮಕ್ಬೂಲ್ಯ.
ಅಲ್ಲಪ್ಪ, ನೀ ಬೆಕ್ಕತ್ತಿದಿ, ಹುಲಿನೇ ಕಳಿಸಿನ.
ಓ ಹಾ ಹೌದು, ಹುಲಿ
ಹೌದಿಲ್ಲ? ಹುಲಿನೇ ನಾ ಕಳಿಸಿನಂದಾಗ ನೀ ಯಾವಾದರೆ ಹುಲಿ ಕಳಿಸಿರ್ಬೇಕು.
ಹಾ
ಈ 3 ವರ್ಷ ನಿನಗೆ ಏನು ನೋಡಿ ಕರೆಸ್ಯಾರ ನನಗೇನು ಗೊತ್ತಿಲ್ಲ ಅಂದವ.
ಹೌದು ಹೌದು.
ಬರಬರಿ ಅದ ಮಾತ.
ಹಾ ಹಾ
ಭಾಳ ಚಂದ ಹೇಳಿದ್ರ ಅವರು.
ಏನತ್ತ
ಎಕಾಡಿ ಕತ್ತಿಗಪ್ಲೆ ಚೀರ್ತಿ.
ನೋಡು.
ಮೊದಲ ಮಾತಾಡೋದು ಸಂಸ್ಕೃತಿ ಕಲೀನಿ, ಡೊಳ್ಳಿನ ಪದ ಹಾಡೋದು ಹಿಂದ್ರಗಡೆ ಇಟ್ಕೋ.
ಹೌದು ಹೌದು
ಮೊದಲು ಮಾತಾಡೋದು ಸಂಸ್ಕೃತಿ ಕಲಿ.
ಹೌದು.
ಎಕಾಡಿ ಕತ್ತಿಗಪ್ಲೆ ಚೀರ್ತಿ ಅನ್ನೋದು
ಹಾ
ಅಲ್ಲ, ಏನು ಮಾತಾಡೋದು ಅದು?
ಹೌದು.
ಏನು ನಿಮಗೆ ಏನಾರ ಅಂದನೆ ನಾ ಚಂದಾಗಿ ಹೇಳಿನಿ. ಏನ ಚಾಲೆಂಜ್ ಕೊಟ್ರೆ ಏನ ಕಮಿಟಿಯವ್ರು ತರಬ್ಲಿಕ್ಕೆ ಬಾಪ ತರಬ ಗಂಡಸ ನೋಡುನು.
ಬಾ.
ನಂದು ಯಾವತ್ತಿದ್ರು ನಿನ್ನ ಜೋಡಿ ಚಾಲೆಂಜ್ ಇಟ್ಟಿ ಹಾಡ್ಕ್ಯದ.
ಹೌದು. ನಿನಗ
ಏನು ಚಾಲೆಂಜ್ ಎದ್ರ ಏನು ತರ್ಬೋವ್ರೇನು?
ಒಂದು ಕೊಟ್ಟರು ಒಂದು ಫ್ರೀ, ನಿನಗ ಒಂದು ಕೊಟ್ಟರು ಒಂದು ಫ್ರೀ ಮಕ್ಬೂಲ್ಯ.
ನೋಡು, ಇವು ಅಂಜಿಕೆ ಮಾತಾವ ಎಲ್ಲಾರ ತೋರ್ಸು.
ಹೌದು.
ಹೇಳ್ದವ ಎಲ್ಲ ಮ್ಯಾಳಗಳೇ ಬ್ಯಾರೆ.
ಏನತ್ತ? ಹಾ
ಮೊದಲು ನಾವು ಒಂದ್ಸರಿ ವಾರ್ನಿಂಗ್ ಕೊಡ್ತೀವಿ, ಆ ವಾರ್ನಿಂಗ್ ಕೇಳಿಕಂದ್ರೆ ಬ್ಯಾರೇನೇ ಅದ.
ಹೌದು. ऐसा ऐसा करना है, बगल में दुश्मन है, अंगर में पेट है, मैं क्या करूं, अभी तू नन्ना बच्चा है, ऐसा बात कर लो कोई गे भाभी.
ಅದಕ್ಕೆ ನಾ ಹತ್ತೀನಿ, ಯಾಕಪ್ಪ ಅಂತಂದ್ರ ಹೊಲಸು ಮಾತಾಡೋದ್ರಾಗ ಏನು ಉಪಯೋಗ ಇಲ್ಲ.
ಹಾ ಹಾ ಯಾಕೆಪ್ಪ? ಬ್ಯಾಡ ಬ್ಯಾಡ.
ನಾ ಅಂದಿದ ಇದು ಹಾಡು ಹಳಿದೆ ಅದ.
ಹಾ ಹೌದು.
ನಾ ಸುರೇಶ್ ಮಾಸ್ತರ್ ಅವ್ರಿಗೆ ಹೇಳಿ ಹಾಡಿದನ, ಈ ಹಾಡು ಹಳಿದದ.
ಹಾ ಹಾ ಹೌದು.
ಮತ್ತು ಈಗ ಹೆಣ್ಣು ಮಕ್ಕಳೆಲ್ಲ ಕುತ್ತಾರತ್ತೆ ನಾ ಹಾಡ್ತೀನನ್ನೇ.
ಹಾ
ಇದು 2013ರಾಗ ಯಾರ ಹಾಡಿ ಬಿಟ್ಟಾರತ್ತ.
ನೋಡು.
ಅಲ್ಲ, ಅವ್ರು ಹಾಡಿದ್ದೆ ನಾ ಹಾಡಬಾರ್ದತ್ತೇನು ಲಿಕ್ಕಿ ಗಿಕ್ಕಿ ಬರ್ದಿಟ್ಟಾನ ಏನವ?
ಹೌದು ಹೌದು
ಅಲ್ಲ, ಯಾರು ಬರ್ದಿ ಹಾಡ್ಬೋದು, ಅದಕ್ಕೇನು ಸಂಬಂಧ?
ಹೌದು
ಅದಕ್ಕೆ ಇರಲಿ. ಯಾಕಪ್ಪ ಅಂತಂದ್ರ ಹಾಡಿಕಿ ಹಾಡಿಕಿನೇ ಆಗಿ ಉಳಿಬೇಕು, ಹೌದಿಲ್ಲ?
ಹೌದು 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 ಹೌದು.
ಈಗ ನೀವು ಅಂದಿರಿ ಬಿಡು, ಕತ್ತೆಂದಿರಿ, ಜಗತ್ತಿದಾಗ ನಿನ್ನಂಗೆ ಹಾಡವನೇ ಯಾರೂ ಇಲ್ಲ, ನೀನೇ ದೊಡ್ಡ ಅಂದಿರಿ.
ಏನತ್ತ? ಕುದುರೆ ಅಂದಿರಿ. ಹೌದು ಹೌದು.
ನನಗೆ ಬಹಳ ಸಂತೋಷ ಅದ, ಹೌದಿಲ್ಲ?
ಹಾ ಹೌದು.
ಯಾಕಪ್ಪ ಅಂತಂದ್ರ ಆನಿ ಹೋತಿತ್ತ ಶ್ವಾನ ಬಗಳತಿರ್ತಾವತ್ತ.
ಆಣಿ
ಅವಕ್ಕ ಶ್ವಾನಕ್ಕೆ ಬಗಳು ಚಟ ಬಿಟ್ರೆ ಮತ್ತೊಂದು ಏನೋ ಗೊತ್ತಿಲ್ಲ. ಆನಿ ತಲೆ ಕೆಡಿಸ್ಕೊಂಡು ಕೂತಂದ್ರ ಆನಿ ಕಿಮ್ಮತ್ ಏನಾಗ್ತದ?
ಹೌದು ಹೌದು ಹೌದು. ಆಣಿ ಕಿಮ್ಮತ್ ಕಮ್ಮ ಆಗ್ತದ.
ಅಲ್ಲ, ನಾಂದೆ ಔದೇರಿಗೆಲ್ಲ ಅಳಸುವಂತ ಪದ, ಕಣ್ಣಾನ ನೀರು ಬರುವಂಥವು.
ಹೌದು. ಹಾ ಹಾಡೇವಿ.
ಆ ಸಮಾಜದೊಳಗೆ ಏನಾಗ್ಯದತ್ತೆ ಸಂದೇಶ ನಾ ಕೊಟ್ರ ಆ ಎಕಡೆ ದನಿ ಮಾಡಿ ಚೀರ್ದ ನೋಡ್ಬೇಕಿತ್ತು, ನೀ ಕೆಟ್ಟ ದನಿ ಮಾಡಿ ಅದು.
ಹಾ ನೋಡು. ಔಯ್ ಉಯ್ ಔಯ್ ಔಯ್.
ಯಾಕೆ ಮಾಸ್ತರ, ಜಗತ್ತದೊಳಗ ಹೆಸರು ಮಾಡಿರಿ, ಒಳ್ಳೆ ಹೆಸರು ಗಳಿಸಿರಿ, ಚಂದಾಗಿ ಹಾಡ್ಲಕತ್ತೀರಿ. ಅದಕ್ಕೆ ಎಲ್ಲ ದೈವದಲ್ಲಿ ಒಂದು ವಿನಂತಿ ಅದ.
ಏನು ಹೇಳ್ಬೇಕತ್ರಿಪ್ಪ?
ಇವನು ಚಿಯಾ ಮಿಯ ಕಿರಿಕಿರಿ ಹೋಗ್ರದು
ಏ ಚಿಯಮ್ಮೆ ಅವ್ರಿಗೆ ಬೇರೆ ಬೇಕಾಗ್ಯದ, ಆಗಲೇ ಹೇಳ್ಯಾರ ಅವ್ರು ಗಜಮ ಅಂತೇಳಿ
ಅವ್ರು ಹೇಳ್ಯಾರ.
ಅವ್ರು ಹೇಳ್ಯಾರಿಪ್ಪ.
ಅದಕ್ಕ ಮತ್ತೊಂದು ಏನಿಲ್ಲ, ಹಾಡಿಕಿ ಹೆಂಗಬೇಕಂದ್ರ ಇಟ್ಟೆಲ್ಲ ಹಿರಿಯರು ಕೂಡಿರನ್ನ,
ಏನು ಹಾಡ್ಕೆ ಮಾಡಿದ್ರಿ ಹೆಂಗ್ರಿ ಗೌಡ್ರ? ಹೌದು ಗೌಡ್ರ,
ಇಟ್ಟೆಲ್ಲ ದೊಡ್ಡವರು ಕೂಡಿರಿ.
ಹೌದು.
ನಾ ನಿಮಗೆ ಏನೂ ಇಲ್ಲ ಕೇಳೋದು ಗಜಮ ಅಂದ್ರೆ ಅವರು,
ಹಾ ಏನು? ಹೌದು,
ಅದರ ಅರ್ಥನೇ ನನಗೆ ಗೊತ್ತಿಲ್ಲ,
ನಮಗಂತೂ ಗೊತ್ತಿಲ್ಲ, ನಾವು ಸಾಲಿಗೆ ಹೋದವರಲ್ಲ ಹೆಬ್ಬಟ್ಟ.
ಹೌದಿಲ್ಲ?
ಹೌದು ಹೌದು
ಅದಕ್ಕೆ ಇರಲಿ, ಆ ಗಜಮ ಅವ್ರ ಸುತ್ತ ಒಳ್ಳೆ ಲೆಕ್ಕ.
ಗೌಡ್ರ.
ತಡಿಯೋ, ನೀ ಮಾತಾಡ್ಬೇಡ,
ಹಾ, ನಾನು ಹುಕ್ಲಕತ್ತದ್ರಿ.
ನೀ ಉಕ್ಕ ನಿನಗೆ ಬಿಡ್ತೀನಿ, ನೀನೇ ಹಾಡಕತ್ತ, ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಇರ್ಲಿ ಅನ್ನ ಆತ್ಮೀಯ ಬಂಧುಗಳೇ, ಯಾಕಪ್ಪ ಅಂತಂದ್ರ
ಏನ್ರಿಪ್ಪ? ಯಾಕ್ರಿ ಗೌಡ್ರ?
ಭಾಳ ಚಂದ ಹೇಳಿ ಪದ ಹಾಡಿದ್ರ ಅವರು.
ಏನತ್ತ ಹೇಳಿ ಹಾಡ್ಯಾರ?
ಹಾಡಿದ್ರೆ ಹಿಂಗ ನನ್ನಂಗ ಏರ್ ಹಾಡಬೇಕು, ಅಕ್ಷರ ಮುಟ್ಟಿ ಹಾಡಬೇಕು.
ಹೇ ಹೇ ಗುಡಿ ಇಲ್ಲಿ ಚಚ್ಕ ಮಾಡ್ಯಾರ, ಬರ್ರಿ ಚಚ್ಕಕ್ಕೆ ಹೋಗ್ ಬರ್ರಿ.
ತೋ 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 ನಾತೀನಿ ಸುಮ್ಮ ಮಾಸ್ತರ್ಗಳವ್ರಿ ಟ್ರಾನ್ಸ್ಫರ್ ಏಸ್ ಮಂದಿ ತೊಗೊಂಡಾರತ್ತೀನಿ ಇವ್ರ ಕಾಲಾಗ.
ಹೌದು ಹೌದು ಹೌದು, ಸೊಕಸ್ಲಿರಿ ಬಿದ್ದಿರಿ, ಸೊಕಸ್ಲಿರಿ.
ಇರ್ಲಿ
ಹಾ,
ಇರ್ಲಿ ಇರ್ಲಿ ಬಿಡ್ರಿ.
ಏನೇ ಸಾಧನ ಮಾಡ್ರಿ ಗೌಡ್ರ.
ಅದಕ್ಕೆ ಬಸಣ್ಣ
ಏನ್ರಿಪ್ಪ?
ತೆಳಕ್ಕು ತಣ್ಣಾಜಿ ಮಾತಾಡಿದ್ರ ಅವರು.
ಏನು ಮಾತಾಡ್ಯಾರ ತಳಕು ತನ್ನೋಜವ್ರು?
ಅವರು ಹಿಂಗೆ ಏರ್ ಹಾಡಬೇಕು.
ಹಿಂಗ ಹಿಂಗ ಕಂಟ್.
ಮತ್ತು ನನಗತ್ತಾರ ನನ್ನಂಗೆ ಮಾತಾಡು, ನನ್ನಂಗೆ ಮಂದಿಗಳು ಸನ್ನಂಥದ್ದು ಗರ್ವ ನಿನ್ನಲ್ಲಿ ಇತ್ತಪ್ಪ ಅಂತಂದ್ರ ಈ ಟೇಜ್ ಬಿಟ್ಟು ನೀ ತೆಳಗಿಳಿಯೋದ್ರಾಗೆ ನಿನ್ನಲ್ಲಿ ಇರ್ತಕ್ಕಂಥ ಇದ್ದೇ ನಾಶ ಆಗಿ ಹೋಗ್ತದ.
ಹಾ ಹಾ,
ಅಬಾ ಬಾ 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 ಬಾ, ಏನು ಶ್ರಾಪ್ರಿ ಇವ್ರದ್ದು
ಅಪ್ಪ ಅಪ್ಪ ಅಂತ ಹರಿಕೆಪ್ಪ ನಿಂದು ಹರಿಕೆ ಚಂದ ಕೊಡ್ತಾನ.
ಅಡಮುಟ. ಅದಕ್ಕೆ ನಾ ಹತ್ತೀನಿ
ಏನು
ಒಂದು ಇನ್ನಂತೆ ಅದ,
ಏನ್ರಿ ಗೌಡ್ರ?
ನಿಮ್ಮಲ್ಲಿ ಎಷ್ಟು ಬಾಯಿ ಹಾಕದ ನೋಡು, ಇನ್ನ ನೀವು ಚಂದರಿ ಹಾಡಿ ಬೆಳೆದಿರ್ಬೇಕು.
ಹಾ ಹೌದು
ನಾ ಬೆಳೆದಿದ್ದೆ ಮಂದಿಗೆ ಬೈದೆ ಬೆಳೆದಿಲ್ಲ, ಇದ್ರಾಗ ನಂದೇನು ಅಭ್ಯಂತರ ಇಲ್ಲ.
ಹೌದು, ಫೇಸ್ಬುಕ್ ವಾಟ್ಸಪ್ಪ ಯೂಟ್ಯೂಬ್ ಹೊಡೆದು.
ಯಾಕ ನಿಮ್ಮಂಥ ದೊಡ್ಡವರು ಈಗೇನು ಹೇಳಕತ್ತೀರಿ ನೋಡು, ಅಫ್ಜಲ್ಪುರದವರು ಪಿಂಟು ಮಾಸ್ತರ, ನಿಮ್ಮಂಥ ದೊಡ್ಡವ್ರ ಮಾತು ಕೇಳಿ ನಾ ಸಮಾಧಾನ ಹಾಳಕತ್ತೀನಿ.
ಹಾ ಹೌದು. ಹಾ ಹಾ, ನೀವು ಒಟ್ಟು ನಮಗೆ ಬೇಕು.
ಒಂದು ವಿನಂತಿ, ಜಗತ್ತದಾಗ ಎಲ್ಲಾರ್ಗಿ ಹಿಡ್ಕೊಂಡು ಹೇಳ್ತೀನಿ,
ಏನ್ರಿ? ಹಾ
ನಾ ಭಾರಿ ಇದ್ದೀನಿ, ಅವ್ರಿಗೆ ಮಾಡೋದೇ ನನಗೆ ಮಾಡಿದ್ರೆ ನಾ ಅದು ಬ್ಯಾರೇನೆ ಮಾಡ್ತೀನಂತ ಏನು ಕಲ್ಪನೆ ಇರ್ತದ ನೋಡು.
ಹೌದು ಹೌದು.
ನೀವು ಏನೂ ಮಾಡಲ್ಲ, ನಿಮ್ಮ ಕೈಲಿ ಏನೂ ನೀಗುವುದೇ ಇಲ್ಲ.
ಹಾ ಹೌದು
ನಿಮ್ಮಲ್ಲಿ ಎಷ್ಟು ಪವರ್ ಇರ್ತದ, ನಿಮ್ಮ ಎದುರ್ನೇವ್ನಲ್ಲಿ ಅಟ್ಟೆ ಪವರ್ ಇರ್ತದ.
ಹೌದು ಹೌದು, ಹಿಂದೆ ಹೊಡಿ.
ಯಾರಿಗ್ಯಾರು ಅಂಜು ಕಾಲ ಹೋಯ್ತು, ಈಗೇನು ಇಲ್ಲ.
ಹೌದು. ಹಾ
ಇನ್ನ ಒಂದು ಇನ್ನಂತದ ಮಾತಾಡಿದ ಮಾತಿಗೆ ಇಲ್ಲೇನ ಬೇಗಳಿಲ್ಲ, ಇದ್ರಾಗ ಏನು ಇಲ್ಲ.
ಹಾ,
ತೋ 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 ಸ್ವಲ್ಪ ಶಾಂತ. ಒಂದು ಮಾತು ಹೇಳೋದದ, ನಮ್ಮ ಗಬಸಾವಳಿಗೆ ರೇವಣಸಿದ್ದ ಗುರುಗಳು
ಏನಪ್ಪ? ಏನಂದಾರಿಪ್ಪ?
ಗುರೂಜಿಯವರ
ಓ
ಹಾಲು ಮತ್ತು ಸಮಾಜದಾಗ ಹುಟ್ಟಿರಿ ಖರೆ ಹಾಲು ಮತ್ತದ ಗುಣ ಒಂದರೆ ಕಲೀರಿ ತಿನ್ನ.
ಹುಟ್ಟೀರಿ, ಹೆಂಗ್ರಿ ಗೌಡ್ರ?
ಏನು ಮಾತಾಡ್ತೀರಿ? ಏನಿಲ್ಲ.
ಹೌದು.
ಸೊನ್ಯಾಳ ಗೌಡನು ಅವನು ನಿಮ್ಮ ಸಮಾಜದಾಗೆ ಹುಟ್ಟಿದವನೇ, ಗಾಣಿಗೇರ ಸಮಾಜದಾಗ.
ಹಾ,
ನಾ ಏನು ಗಾಣಿಗೇರ ಸಮಾಜದಾಗ ಹುಟ್ಟಿನ ಅಂತ ಹೇಳಿನೇನ್ರಿ?
ಇಲ್ಲ ಇಲ್ಲ.
ಯಾರಿಗಾರ ಹೇಳಿನಿ? ಅಲ್ಲ, ಹುಟ್ಟಿರ್ಬೇಕು, ಏನು ತಪ್ಪು? ಸೇವಾ ಮಾಡ್ಲಕತ್ತೀವಿ, ಗುರುನಾಥನ ಸೇವಾ.
ಹೌದು.
ಅದಕ್ಕೆ ಅವ್ರಂದ್ರು ಬೂದ್ಯಾಳ ಸಿದ್ದಪ್ಪ,
ಏನತ್ತ? ಸಿದ್ದಪ್ಪ
ಬೂದ್ಯಾಳ ಸಿದ್ದಪ್ಪ ಒಂದು ಮಾತಂದ.
ನೋಡು.
ಇಟ್ಟೆಲ್ಲ ದೈವದವ್ರು ಕೂತಿರೋ ಒಂದು ವಿನಂತಿ ಅದ.
ಏನಪ್ಪ?
ಮಾಸ್ತರ್ಗೆ ಮಾತಾಡ್ಲಕ್ಕ ತುದಿ ನಾಲಿಗೆ ಮ್ಯಾಗೆ ಅದ, ತಡ ಹತ್ತಲ್ಲ.
ಹಾ
ಯಾಕ? ವಯಸ್ಸಿನ್ಯಾಗ ದೊಡ್ಡವರು, ಹಾಡ್ಕಿ ಒಳಗೆ ನಮಗಿಂತ ಮೊದಲು ದೊಡ್ಡವರು.
ಹಾ, ಇರ್ಲಿ. ಹೌದು.
ಅದಕ್ಕೆ ಒಂದು ವಿನಂತಿ ಅದ.
ಏನ್ರಿಪ್ಪ?
ರೇವಣಸಿದ್ದ ಮಾಸ್ತರ್ ಅವರ, ನೀವು ನನಗೆ ಸಿದ್ದಪ್ಪ ಅಂದಿರ ಅಂತೇಳಿ ನಾ ನಿಮಗೆ ಹೊಳ್ಳಿ ಮಾತಾಡಿದ್ರ ನಿಮಗ ನಮಗ ಏನೂ ಪರಾಕ್ ಬೀಳಲ್ಲ.
ಏನು ನಮ್ಮದು ಮರ್ಯಾದಲ್ಲ. ಹೌದು ಹೌದು, ಇರಲಿ.
ನಿಮಗ ನಮಗ ಇಲ್ಲಿ ಏನೂ ಪರಾಕಿಲ್ಲ.
ಹೌದು.
ಮತ್ತ ಇವ ಯಾಕೋ ಹಿಂಗ ಮಾತಾಡಕತ್ತಾನ, ನಮಗ ಅಂಜೆ ಮಾತಾಡಕತ್ತಾನ ಅಂತ ನೀವು ತಿಳ್ಕೊಂಡ್ರೆ ಅದು ನಿಮ್ಮ ತಪ್ಪ.
ಹಾ
ಹೌದಾ?
ಹೌದು.
ಯಾಕಪ್ಪ ಅಂತಂದ್ರ ಇರ್ಲಿ, ಈಗಾಗಲೇ ಪ್ರಶ್ನೆ ಉತ್ತರಗಳ ಮಾತು ಭಾಳ ಭಾಳ ಚಂದ ಆಗ್ಯಾವ.
ಯಾಕ್ರಿ ಆಗ್ಯಾವ?
ಹೌದಿಲ್ಲ?
ಏನೇ ಮಾಡ್ರಿ.
ಅವರು ಕಮಿಟಿಯವ್ರಂದ್ರು
ಹೌದು.
ನನ್ನ ಬಲ್ಯರೇ ಬುಕ್ ಇಲ್ಲ, ಅವ್ರು ಹೇಳಿದ್ದು ಬುಕ್ ಇಲ್ಲ, ಉತ್ತರ ಹೇಳ್ಯಾರ.
ಇಲ್ಲ. ಹೌದು. ಹಾ
ಮತ್ತು ಇದಕ್ಕೆ ನೀವು ಕಮಿಟಿ ಅವರು ಒಪ್ಪತ್ತೀರಿ ಹೆಂಗ? ಅವ್ರು ಒಟ್ಟು ಮಾಡಿದ ಸಹಿ ಹತ್ತೀರಿ ಹೆಂಗ? ನೀವು ಕಮಿಟಿ ನಡೆಸೋವ್ರಿ ಹೆಂಗ?
ಹೌದು.
ಯಾರ್ರಿ? ಉತ್ತರ ಹೇಳಕ್ ಬಿಡಬಾರ್ದಿತ್ರಿ, ಉತ್ತರ ಹೇಳಕ್ ಬಿಡಬಾರ್ದಿತ್ತು.
ಹಾ
ಹಾಂ ರೀ,
ಏ
ಬುಕ್ಕ ಇಲ್ಲ ಅಂದ್ರೆ ನನಗೆ ನಾ ಹ್ಯಾಂಗೆ ಬರಲ್ಲ ಅಂದಿನ ಹಂಗೆ ಬರಲ್ಲ ಅನ್ಬೇಕ್ರಿ. ಹಾಂ, ನಾ ಸ್ವಚ್ಛ ಬರಲ್ಲ ಅಂತ ಹೇಳಿನಿಲ್ರಿ ಸರ್ ಇದ್ರಿ, ನಾ ಬರಲ್ಲ ಅಂತ ಹೇಳಿನಿಲ್ರಿ.
ಗೊತ್ತಾಗ್ಬೇಕಲ್ರಿ.
ಹಾಂ,
ತಗೋ ಮೈಕ್ರಿ.
ನಾ ಮೊದಲೇ ಸರ್ ಹೇಳಿನ್ರಿ ನಾ ಬರೋದಿಲ್ಲ ಅಂತ ಹೇಳಿ.
ಹಾ, ನಿಂದು ಬರೋಬರ ಹೇಳ ನೀವು ಹುಲಿ.
ಇರಲಿ.
ಹೌದು.
ಈಗಾಗಲೇ ರೇವಣಸಿದ್ಧ ಮಾಸ್ತರನ್ನು ಹೇಳಿದ್ರು.
ಏನು ಹೇಳ್ಯಾರಿಪ್ಪ?
ಆದ್ರೆ ಪ್ರಶ್ನೆದ ಉತ್ತರ ಕರೆಕ್ಟ್ ಅದನ, ಬುಕ್ಕಗಳು ತಂದಿಲ್ಲ.
ಹಾ ಅವ್ವ.
ಹೇಳ್ತೀನಿ.
ಹಾ
ಅದಕ್ಕೆ ಅವ್ರು ಒಪ್ಪಿದ್ರಂದ್ರೆ ಒಪ್ಕೊಳ್ಳಿ, ಒಪ್ಪಲಿಲ್ಲ ಅಂದ್ರೆ ನಾವು ಇಲ್ಲ ಅಂತ ಹೇಳ್ತಾರ, ಅವ್ರು ಹೇಳ್ಯಾರ.
ಹಾ, ನಿಮ್ಮ ಮನಸ್ಸ
ಅದಕ್ಕೆ ಈ ನಮ್ಮ ಸಿದ್ದು ಅಣ್ಣವ್ರು ಏನಂತಾರ, ನೀವು ಕಮಿಟಿ ಅವ್ರು ಹ್ಯಾಂಗೆ ಬಿಟ್ರಿ?
ಏನಂದಾರಿ?
ನಾವು ಅವ್ರಿಗೆ ಬಿಟ್ಟಿಲ್ಲ, ನಾ ಅವ್ರಿಗೆ ನಾವು ಬಿಡೋರಿಲ್ಲ.
ಹಾ ಹಿಡ್ಕೊಂಬಾ.
ಹಾಂ,
ಹತ್ತೂರ್ ತನಕ ನಾವು ಎಲ್ಲಿ ಬಿಟ್ಟಿದ್ದೇವೆ ಅಂತ ನೀವು ತಿಳ್ಕೊಬೇಡ್ರಿ, ಬಿಡೋದೇ ಇಲ್ಲ.
ಹಾ ಹೌದು
ಅದಕ್ಕೆ
ಇದು ನಿಮ್ದು ಏನದ ನೀವು ಚಾಲು ಮಾಡ್ರಿ.
ಹೌದು. ಅವ್ವ ದಾಟಿ.
ಸುಳ್ಳದು ಇವ್ರು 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 ಹೇಳ್ಬೇಕಾಗ್ತದ, ಬುಕ್ ಇಲ್ಲ ಅಂದ್ರೆ ಬಿಡ್ಲಿಕ್ಕೆ ಬರಲ್ಲ, ಇವ್ರದ್ದು ಇವರೇ ಹೇಳ್ಬೇಕಾಗ್ತದ.
ಹಾ ಸರಿ.
ಹಾಂ ಇರಲಿ, ಇಲ್ಲ ಬುಕ್ ನನ್ನಲ್ಲಿಲ್ಲ ಅಂತ ಹೇಳಕತ್ತಿಲ್ರಿ ನಾ, ಬುಕ್
ಹೌದು
ಇಲ್ಲ ಅವರಲ್ಲಿ ಕರೆಕ್ಟ್ ನಮ್ಗೆ ತಿಳಿದದ್ರಿ.
ಇಲ್ಲಾರ್ದೆ. ಹಾಂ, ಅದಕ್ಕೆ ಇರಲಿ.
ಹಾಂ, ನೀವು ಚಾಲು ಮಾಡಿ.
ಹೌದು ಹೌದು.
ದಯವಿಟ್ಟು ಯಾಕೋ ಇಲ್ಲ ವಾತಾವರಣ ಬ್ಯಾರೇನೆ ಕಾಣ್ಲಕತ್ತದ.
ಬ್ಯಾರೆ ಯಾಕ್ರಿ? ಫುಲ್ ಬ್ಯಾರೆ ಬ್ಯಾರೆನೇ ಆಗೈತ್ರಿ ಅದು.
ಅವ್ರು ಸರ್ ಹತ್ತಾರ ಹತ್ತರ ತನ ಬಿಡುದಿಲ್ಲತ್ತ.
ಮಾತನಾಡಿದರ ಮುತ್ತ ಒಡೆದರ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನೇ ಐತಿ. ಓ ರೇ ಹೋ.
ಹಾಕ್ತೀನಿ ಹಾಕ್ತೀನಿ ಹಾಕಿ ಹಾಕಿ ಹಿಂಗಾಗಿನ.
ಅದಕ್ಕ ಇರ್ಲಿ ತಡ್ರಿ ಸರ, ಒಂದು ವಿನಂತಿ ಅದ.
ಹೋ ಏನು?
ದಯವಿಟ್ಟು ಯಾಕಪ್ಪ ಅಂತಂದ್ರ ಸತತವಾಗಿ ನಮ್ಮ ಹಾಡಿಕೆ ನಡೆದ 3 ದಿನ ಆಯ್ತು ಇವತ್ತಿನ ತಕ್ಕ ಕಂಟಿನ್ಯೂ.
ಹೌದು, ಹಾಂ,
1 2 3.
ಹೌದು
ಈಗ ಗುರುನಾಥ್ ಮಾಸ್ತರ್ ಮ್ಯಾಳಿಗೆ ಸಂಜೆಗೆ ಹಾಡ್ಕಿ ಹೋಗೋರು ಅದಾರ ಇವ್ರು. ಎಲ್ಲಿ?
ಹೌದು ಹೌದು
ಹುನಗುಂದ ತಾಲೂಕು. ಯಾಕಪ್ಪ ಅಂತಂದ್ರೆ ಇದು ನಂದು 3ನೇ ಸಂದ.
ಹೌದು
ಕಾಕ ನಾ ಒಂದು ಮಾತು ಹೇಳ್ತೀನಿ ಕೇಳು. ಅಲ್ಲಲ್ಲಲ್ಲ ನಾ ಹೇಳತ್ತೀನಿ, ಗುರುನಾಥ್ ಮಾಸ್ತರಾಗ ಅವ್ರ ಹಾಡ್ಕಿಗೆ ನಾ ಕಳಿಸೋದದ. ಯಾಕಪ್ಪ ಅಂದ್ರೆ ನಾಳೆಗೆ ತೊಂದರೆ ಆಗಿರಬಾರ್ದು ಯಾವುದೇ ಅಲ್ಲಿ.
ಹೌದು.
ಅದಕ್ಕೆ ಏನು ಹೇಳೋದಪ್ಪ ಅಂತಂದ್ರೆ, ನೀವು ದಯವಿಟ್ಟು 8 10 ಅಲ್ಲಕ್ಕೆ ಹೋಗಬೇಡ್ರಿ.
ಏನು ಹೇಳ್ಬೇಕತ್ರಿ ಗೌಡ್ರ?
ಮುಂದೆ ಎಲ್ಲ ಹುಡುಗರು ಅದಾವ, ಎಷ್ಟು ಕಾರ್ಯಕ್ರಮ ಆಗಬೇಕಾಗಿತ್ತು ಅಟ್ ಆಗ್ಯಾದ.
ಹ್ಞೂ, ಸುದ್ದು ಆಗ್ಯದ.
ಮತ್ತು ಇನ್ನ ಏನಾರೇ ನೀವು ಹಾಡಿಸ್ಕೊಳ್ಳೋರು ಇದ್ರಿ ಅಂದ್ರೆ, ನಮ್ಮ ಕಲಾವಿದ್ರು ಹಾಡ್ತಿದ್ರಂದ್ರೆ ದಯವಿಟ್ಟು ಅವ್ರ ಕೈಲಿ ಹಾಡಿಸ್ಕೋರಿ, ನನ್ನ ಕೈಲಿ ನೀಗೋದಿಲ್ಲ.
ಹಾಂ ಹಾಂ,
ಹಾಂ ರೀ, ಇಲ್ಲ ಜನ ಕುಂದಿರ್ತದ್ರಿ ಸರ್.
ಮುಂಜಾನೆ ಹಚ್ಚೋದಿತ್ತು ಅಯ್ಯಪ್ಪ ಬೆಂಕಿ.
ನಾ 3ನೇ ಸಂದ ಹಾಡ್ಲಕತ್ತೀನಿಲ್ರಿ, ನಾ ಒಟ್ಟು ಹೇಳ್ತೀನಿ ರೀ ಸರ್, ಒಂದೇ ಸೆಕೆಂಡ್.
ಹಾಂ
ಅಲ್ಲಲ್ರಿ, ಓ ಅಣ್ಣ ಹಂಗಲ್ರಿ, ಮುಂಜಾನೆ ನಾನು ಕೇಳ್ರಿ, 8ಕ್ಕೆ ಬಂದು ಬಿಜಾಪುರದಾಗ ನಿಂತೀನಿ. ಓ ಅಣ್ಣ, ನಾ 8ಕ್ಕೆ ಬಂದು ಬಿಜಾಪುರದಾಗ ನಿಂತೀನಿ ಅಲ್ಲಿ 9:30 ತನ.
ಹಾಂ,
ಈಗ ಹೆಂಗಾಗ್ತದಪ್ಪ ಅಂತಂದ್ರೆ ಅದು ಹಾಡ್ಕಿಯವ್ರದ್ದು ಹಾಡ್ಕಿಯವ್ರಿಗೆ ಕೂನಿರ್ತದ, ಅವ್ರದ್ದು ಹಿಂದೆ ಹ್ಯಾಂಗೆ ಇರ್ತದ ಅವರಿಗೆ ಕೂನಿರ್ತದ. ಎಲ್ಲಿ ಹೋದ್ರೆ ನಾವು ಎಲ್ಲ ಹಾಡದವ್ರೇ ಇದ್ದೇವೆ, ನಾವು ಎಲ್ಲ ಇದು ಸಮಸ್ಯೆ ಕೂನ್ ಇದ್ದಿದ್ದು ಮಾತದ. ಮತ್ತು ಅವ್ರದ್ದು ಏನೋ ತಾರಮಳಿ ಸಮಸ್ಯೆ ಆದ ಖರೆ, ಈಗ ಇಟ್ಟೆಲ್ಲ ದೈವ ಕೂತದ, ಅವ್ರಿಗೆ ಒಂದು ಜರ ಏನಾರ ಒಂದು ಎರಡು ನಾ ಮಾತ್ರ ಹೇಳ್ರಿ, ಎರಡು ಪದಾರ ಹಾಡಿ ಅವ್ರಿಗೆ ಸಮಜಿ ಕಳೆದಕ್ಕಿಸಂದ್ರೆ ಆರತಿ ಮಾಡ್ಕೊಂಡು ನೀವು ಹೋಗ್ಬೇಕ್ರಿ.
ಆಯ್ತಾಯ್ತು.
ಅವರಿಗೆಲ್ಲ ಮನಸ್ಸು ನುಚ್ಚಿ ಹೋಗ್ಬೇಡ್ರಿ ನೀವು.
ಏ ಪಕ್ಕು ಮಾತಾಡೋಗು, ಏನು ಕೇಳು
ಅವ್ರು ಆದ ಬಳಕೆ ಮಾಡ್ತಾರೆ ಆರತಿ.
ಕಟ್ಟಾಗ್ಯದ. ಹಲೋ,
ಗೌಡ್ರ ಅವ್ರು ಹೇಳ್ತಾರೆ ಜೀವನದಾಗ ಏನೇ ಸಾಧನ ಮಾಡಬೇಕು.
ಹಾಂ, ಏನತ್ತ? ಹೌದು,
ಗಪ್ರಿ ಕಾಕ. ಹಾಂ ರೀ, ಹಾಂ ಆಯ್ತು ಆಯ್ತು. ಗೌಡ್ರ, ಇಲ್ಲಿ ನಿಮ್ಮ ಅವನ ಒಳಗೆ ಅರ್ಧ ಕೂತದ, ಈ ಕಡೆ ನಿಮ್ಮ ಅಪ್ಪನ ಒಳಗೆ ಅರ್ಧ ಕೂತದ.
ಹಾಂ, ಹೌದು,
ಜೀವನದ ಸಾಧನ ಕೈ ಎತ್ತಿ ಹೇಳ್ತೀನಿ ಬೀರಪ್ಪ ಮುತ್ತನ ಗುಡಿ ಮುಂದ.
ಹಾಂ ಹಾಂ,
ಜೀವನದಾಗ ನಮ್ಮ ಹೆಣ್ಮಕ್ಳಿಗೆ ಆಗಲಿ ನಿಮ್ಮ ಹೆಣ್ಮಕ್ಳಿಗೆ ಆಗಲಿ ಹೊಡೀರಿ ಬಡೀರಿ ಕಡೀರಿ ತವ್ರ ಮನೆಗೆ ಹಚ್ಕೊಟ್ರಿ ಕರೆ ಬ್ಯಾಡ ಅನ್ನಲ್ಲ, ದಾರು ಕುಡಿಯೋದು ಮಾತ್ರ ಬಿಡಬೇಡ್ರಿ.
ಹೌದು, ಕೊಡೆ ಕೊಡು,
ಏನ ಮಾತಾಡಂದ್ರ ಮಾತಾಡ್ತೇವೆ, ಕಾಮಿಡಿ ಮಾಡ್ತೇವೆ, ಮಂದಿ ನಗಸ್ತೇವೆ. ಇಲ್ಲ ನಾವು ಬ್ಯಾಡ ಬರೀ ಹಾಡಂದ್ರೆ ಹಾಡ್ತೇವೆ. ಹಾಂ, ಇಲ್ಲ ಬ್ಯಾಡಲ್ಲಕತ್ರ ಅದಕ್ಕೆ ಹೇಳ್ತೇವೆ. ಹಾಂ, ನಮ್ಮವನಿದಾನ ಹೇಳ್ರಿ ಅವನು ಗೌಡ್ರ.
ಏ ಕೊಡು ಕೊಡು. ಹೋಲಿ ಹಾಲ ಹಿಂಡ್ಕೊಂಡು ಹೋಲಿ ಮಾರಿ ಕರ್ಕೊಂಡು ಬಂದನಾಗಿ ಸಂತೋಷಿ, ಬೀರಣ್ಣ ನೋಡಿ ಅದ ಬಹು ಹರುಷಿ. ಸತ್ತುಳ್ಳ ಶರಣ ಪಣಕಿಟ್ಟು ಪ್ರಾಣ ಹಾಲುಂಡು ಹಾರೈಸಿ.
ಹುಲಜಂತ್ಯಾಗ ಕಟ್ಟು ದೇವ್ರಿ ಮಕ್ಕಳದಾಗಸಿ.
ನರದ ಸಭಾದಾಗ ಮೆರದ ಕೂಂದವನ ಮಿರದ ಹೇಳುವೆ ತಿಳಸೆ, ಕೂಡಿದ ಸಬಕ ಕೈಯ ಜೋಡಿಸಿ, ಮಾಳಿಂಗರಾಯ ಸುಟ್ಟ ತನ್ನದೇಯ ಶಿವನಾಮವ ಸ್ವರಸೆ, ಸುಡದಾನ ಪ್ರಾಣ ಫಲಕ ಇರಸೆ.
ದೇಶದೊಳಗ ನನ್ನ ಕಾಸ ಬೂದಲೂರು ಜಗದಾಗ ಜೈ ಹೊಡಿಸಿ, ನೀಲಗಂಗ ಮಲ್ಲಿಗೆ ಬನಕ ನೆನಸಿ. 10 ಹುಡುಗರು ಕೂಡಿ 10 ಜೀಪ ಗಾಡಿ ಶಬ್ದ ಹೇಳವ ತಿಳಿಸಿ, ಕವನ ಬರದನ ಕಲಮೇಶೆ.
ನರದ ಸಭಾದಾಗ ಮೆರದ ಕೂಂದವನ ಬಿರದ ಹೇಳುವೆ ತಿಳಸೆ, ಗೋಡೆದ ಸಬಕ ಕೈಯ ಜೋಡಿಸೆ, ಮಾಳಿಂಗರಾಯ ಸುಟ್ಟ ತನ್ನದೇಯ ಶಿವನಾಮವ ಸ್ವರಸೆ, ಸುಡದಾನ ಪ್ರಾಣ ಫಲಕ ಇರಸೆ.
ದೇಶದೊಳಗ ನನ್ನ ಕಾಸ ಬೂದಲೂರು ಜಗದಾಗ ಜೈ ಬಿರ್ ಹೊಡಿಸಿ, ನೀಲಗಂಗ ಮಲ್ಲಿಗೆ ಬರದಾಗ ನೆನಸಿ. 10 ಹುಡುಗರು ಕೂಡಿ 10 ಜೀಪ ಗಾಡಿ ಶಬ್ದ ಹೇಳವ ತಿಳಿಸಿ, ಕವನ ಬರದನ ಕಲಮೇಶೆ.
ನರದ ಸಭಾದಾಗ ಮೆರದ ಕೂಂದವನ ಬಿರದ ಹೇಳುವೆ ತಿಳಿಸೆ, ಕೋಡಿದ ಸಬಕ ಕೈಯ ಜೋಡಿಸೆ, ಮಾಳಿಂಗರಾಯ ಸುಟ್ಟ ತನ್ನದೇಯ ಶಿವನಾಮವ ಸ್ವರಸೆ, ಸುಡದಾನ ಪ್ರಾಣ ಫಲಕ ಇರಸೆ.